ಅದ್ದೂರಿಯಾಗಿ ಜರುಗಿದ ದುಳಗನವಾಡಿ ಬಸವೇಶ್ವರ ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ದುಳಗನವಾಡಿ ಗ್ರಾಮದ ಆರಾಧ್ಯ ದೈವರಾದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜಾತ್ರೆ ಜರುಗಿತು. ಶ್ರೀ ಬಸವೇಶ್ವರ ಜಾತ್ರಾ ನಿಮಿತ್ತ ಸೋಮವಾರ ರಾತ್ರಿ ವಾದ್ಯ ಮೇಳಗಳೊಂದಿಗೆ ಪಲ್ಲಕ್ಕಿ ಹೊಂಗಂಡೋತ್ಸವ ಹಾಗೂ ಚಿಕ್ಕ ಮಕ್ಕಳಿಗೆ ವಿಶೇಷ ಪೂಜೆ ಮಾಡಿ ಅಲ್ಲಿಂದ ತಂದಂತ ನೀರಿನಿಂದ ಮಹಾಪ್ರಸಾದ ಸಿದ್ಧಪಡಿಸಲಾಗಿತ್ತು. ಮಂಗಳವಾರ ಮಧ್ಯಾಹ್ನ ಬ್ರಹ್ಮದೇವರ ದೇವಸ್ಥಾನದಿಂದ ಮಹಿಳೆಯರಿಂದ ಭವ್ಯ ಕುಂಭಮೇಳ ಹಾಗೂ ವಾದ್ಯ ಮೇಳದೊಂದಿಗೆ ಶ್ರೀ ಬಸವೇಶ್ವರ ಮಂದಿರಕ್ಕೆ ತಲುಪಿತು. ನಂತರ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠದ ಪೀಠಾಧಿಕಾರಿಯಾದ ಶ್ರೀ ಶಿವಪ್ರಸಾದ ದೇವರರಿಂದ ಮಹಾಪ್ರಸಾದಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಮಸ್ತ ದುಳಗನವಾಡಿ ಗ್ರಾಮಸ್ಥರು, ಗುರು ಹಿರಿಯರು ಉಪಸ್ಥಿತರಿದ್ದರು.
ಬಸವೇಶ್ವರರ ಜಾತ್ರಾ ಮಹೋತ್ಸವದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೇವೆ. ಪುಣ್ಯ ಪರಂಪರೆಯ ನಾಡಾಗಿರ್ತಕ್ಕಂತಹ ಈ ಭಾಗದ ಎಲ್ಲ ಜನಗಳು, ವಿಶೇಷವಾಗಿ ಚಿಕ್ಕೋಡಿ ತಾಲೂಕಿನಲ್ಲಿ ದಾಸೋಹಕ್ಕೆ ಬಹಳ ದೊಡ್ಡ ಪರಂಪರೆ ಆಗಿರ್ತಕ್ಕಂತಹ ಇತಿಹಾಸವಿದೆ. ಅಂತ ದಾಸೋಹದ ಕೈಂಕರ್ಯ ಸೇವೆಯನ್ನ ನಮ್ಮ ಎಲ್ಲ ಊರಿನ ಸದ್ಭಕ್ತರು, ಸುಮಾರು ದುಳಗುನವಾಡಿಯ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಸುಮಾರು ಐದರಿಂದ ಆರು ಸಾವಿರ ಜನರಿಗೆ ಬೃಹತ್ ದಾಸೋಹವನ್ನು ಮಾಡಿ ಇವತ್ತು ಬಸವೇಶ್ವರ ಜಾತ್ರಾ ಮಹೋತ್ಸವವನ್ನು ತಾವೆಲ್ಲರೂ ಮಾಡ್ತಾ ಇದ್ದೀರಿ. ಇಂತಹ ಜಾತ್ರೆ ಯಶಸ್ವಿಯಾಗಿ ಸಾಗಲಿ. ಆ ಗುರುವಿನ ಆಶೀರ್ವಾದ ಎಲ್ಲ ಊರಿನ ಸದ್ಭಕ್ತರ ಮೇಲೆ ಸದಾಕಾಲ ಇರಲಿ. ಈ ಜಾತ್ರೆ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ ಅಂತ ತಿಳ್ಕೊಂಡು ಈ ವೇದಿಕೆ ಮುಖೇನವಾಗಿ ಹಾರೈಸಿ ನನ್ನ ಮಾತುಗಳಿಗೆ ವಿರಾಮಿಸ್ತೇನೆ. ತಮಗೆಲ್ಲರಿಗೂ.